A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸೈನಿಕರು ರಾಷ್ಟ್ರದ ಕೆಚ್ಚದೆಯ ರಕ್ಷಕರು ನಾಗರತ್ನ ಮನಗೂಳಿ ಕರೆ. ಸಿಂದಗಿ: ಸೈನಿಕರು ರಾಷ್ಟ್ರದ ಕೆಚ್ಚದೆಯ ರಕ್ಷಕರು ಸೇವೆ ಮಾಡುವ ಸೈನಿಕರ ಕುಟುಂಬಸ್ಥರನ್ನ ಸದಾ ಗೌರವಿಸಬೇಕು ಎಂದು ನಾಗರತ್ನ ಮನಗೂಳಿ ಹೇಳಿದರು. ತಾಲೂಕಿನ ಕನ್ನೊಳ್ಳಿ ಗ್ರಾಮದ ಹನುಮಂತ ದೇವಾಲಯದಲ್ಲಿ ಶನಿವಾರದಂದು ಭಾರತಾಂಬೆಯ ಹೆಮ್ಮೆಯ ಕುವರ ಸಿದ್ದಲಿಂಗ ಚಂ ಪಾರ್ಸ್ನಳ್ಳಿ ಇವರು ಭಾರತೀಯ ಅಗ್ನಿವೀರ ಸೇನೆಯ ಸೇವಾ ತರಬೇತಿ ಪಡೆದು ಪ್ರಥಮ ಬಾರಿಗೆ ಗ್ರಾಮಕ್ಕೆ ಆಗಮಿಸಿರುವ ನಿಮಿತ್ತ ವಿಶೇಷ ಸನ್ಮಾನ ಸಮಾರಂಭದಲ್ಲಿ ಅವರು ಭಾಗವಹಿಸಿ ಮಾತನಾಡಿ, ಸೈನಿಕರು ವೀರ ಪರಾಕ್ರಮಿಗಳು, ತಾವು ಸಂಸಾರದ ನೆನಪುಗಳಲ್ಲಿ ಸುಖದ ತ್ಯಾಗಗಳಲ್ಲಿ ಕುಟುಂಬಕ್ಕಾಗಿ ದೇಶಕ್ಕಾಗಿ ತಮ್ಮ ಸೇವೆ ಅಮೂಲ್ಯವಾಗಿದೆ. ಸೈನಿಕರು ಆರೋಗ್ಯವಂತರಾಗಿ ಇರುವ ಮೂಲಕ ಉತ್ತಮ ದೇಶ ಸೇವೆ ಮಾಡಬೇಕು ಎಂದರು. ಗ್ರಾಮದ ಮುಖಂಡ ನೀಲಕಂಠರಾಯ ಕಲ್ಲೂರ್ ಮಾತನಾಡಿ, ಸೈನಿಕರು ವೃತ್ತಿ ಪವಿತ್ರವಾದದು, ಸೇವಾ ಮನೋಭಾವವುಳ್ಳದ್ದು, ತ್ಯಾಗ ಬಲಿದಾನಗಳಿಂದ ಕೂಡಿದ್ದು. ಆದ್ದರಿಂದ ನಾವು ಸೈನಿಕರ ಕುಟುಂಬಸ್ಥರನ್ನ ಪ್ರೀತಿಯಿಂದ ಕಾಣಬೇಕು, ಅವರನ್ನ ನಾವು ನಮ್ಮ ಕುಟುಂಬದ ಸದಸ್ಯರಾಗಿ ನೋಡಿಕೊಂಡು ಹೋಗಬೇಕು ಎಂದರು. ಬಂದಾಳದ ಯುವ ಮುಖಂಡ ನಿಂಗನಗೌಡ ಬಿರಾದರ್ ಹಾಗೂ ಶಿಕ್ಷಕ ಮಕ್ಕಳ ಸಾಹಿತಿ ಬಸವರಾಜ್ ಅಕ್ಸರ್ ಮಾತನಾಡಿ, ನಮ್ಮ ದೇಶದ ನಾಲ್ಕು ದಿಕ್ಕುಗಳಿಗೂ ನಮ್ಮ ಯುವ ಉತ್ಸಾಹದ ಸೈನಿಕರು ಹಗಲಿರುಳು ಎನ್ನದೆ ನಮ್ಮ ದೇಶದ ರಕ್ಷಣೆಯನ್ನು ನೀಡುವವರು. ಅದೇ ಪ್ರಕಾರವಾಗಿ ಸಿದ್ದು ಪಾರ್ಸ್ನಳ್ಳಿ ಅಗ್ನಿವೀರ ಸೈನಿಕರಾಗಿರುವುದು ಹೆಮ್ಮೆಯ ವಿಷಯವಾಗಿದೆ. ಸಿದ್ದು ಪ್ರಾಮಾಣಿಕ ವ್ಯಕ್ತಿ, ಜಾಣ ವಿದ್ಯಾರ್ಥಿ ಎಂದು ವರ್ಣಿಸಿದರು. ಸಮಾರಂಭದಲ್ಲಿ ಸಿದ್ದಣ್ಣ ಸಾಹುಕಾರ್ ಕಲ್ಲೂರ್, ಯೋಗಪ್ಪ ಪಾರ್ಸ್ನಳ್ಳಿ, ಲಕ್ಷ್ಮಣ್ ಪಾರಸ್ನಳ್ಳಿ, ರಾಮಣ್ಣ ಬಿರಾದರ್, ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಶ್ರೀಶೈಲ್ ಬಿರಾದಾರ್, ಚಂದಪ್ಪ ಶಂಕರಪ್ಪ ಪಾರ್ಸ್ನಳ್ಳಿ ಸೇರಿದಂತೆ ಅಪಾರ ಬಂಧು ಬಳಗ ಭಾಗವಹಿಸಿ ಸನ್ಮಾನಿಸಿ ಗೌರವಿಸಿದರು.
ಅಗ್ನಿವೀರ್ ಸಿದ್ದಪ್ಪ ಪಾರಸನಹಳ್ಳಿ. ನಾನು ಅಕ್ಟೋಬರ್ ಇಪ್ಪತ್ತೈದರಂದು ಟ್ರೈನಿಂಗ್ ತೊಗೊಳಕ್ಕೆ ಭೋಪಾಲ್ಗೆ ಹೋಗಿದ್ದೆ. ಅಲ್ಲಿ ನನಗೆ ಏಳು ತಿಂಗಳ ಹದಿನೈದು ದಿನ ಕಂಪ್ಲೀಟಾಗಿ ನನ್ನ ಟ್ರೈನಿಂಗ್ ಹೊಳ್ಳಿ ನನಗೆ ಪೋಸ್ಟಿಂಗು ಜಮ್ಮು ಕಾಶ್ಮೀರ ಹಾಕಿದ್ದಾರೆ. ಇಲ್ಲಿ ಬಂದಾಳ ಹಾಗೂ ನನ್ನ ಕನ್ನೋಳಿ ಗ್ರಾಮದವರು ನನ್ನ ಅದ್ಭುತವಾಗಿ ಸ್ವಾಗತವನ್ನು ಕೋರಿದ್ದಾರೆ. ಅವರಿಗೆ ತಮ್ಮೆಲ್ಲರ ಕೋರಿಕೆ ನಾನು ಧನ್ಯವಾದ ಕೋರ್ತೇನೆ. ಅಗ್ನಿವೀರ್ ಸಿದ್ದಪ್ಪ ಪಾರಸನಹಳ್ಳಿ. ನಾನು ಅಕ್ಟೋಬರ್ ಇಪ್ಪತ್ತೈದರಂದು ಟ್ರೈನಿಂಗ್ ತೊಗೊಳಕ್ಕೆ ಮಧ್ಯಪ್ರದೇಶದ ಭೋಪಾಲ್ಗೆ ಹೋಗಿದ್ದೆ. ಅಲ್ಲಿ ನನಗೆ ಚೆನ್ನಾಗಿ ಸರ್ಗಳು ಮನೆಯಲ್ಲಿ ನೋಡ್ಕೊತಿಲ್ಲ, ಆ ಥರ ಚೆನ್ನಾಗಿದಿಂದ ನೋಡ್ಕೊಂಡು ಒಳ್ಳೆ ಊಟ, ಒಳ್ಳೆ ಟ್ರೈನಿಂಗ, ಅದ್ಭುತವಾದ ಟ್ರೈನಿಂಗ್ ಮುಗಿಸ್ಕೊಂಡು ಹೊಳ್ಳಿ ನಾನು ಆಗ ಎರಡು ತಿಂಗಳು ಬೇಸಿಕ್ಕು ಕಂಪ್ಲೀಟಾಗಿ ಹೊಳ್ಳಿ ಐದು ತಿಂಗಳದ ಅಡ್ವಾನ್ಸನ್ನು ಕಳಿಸಿದೆ. ನನಗೆ ಒಂದು ಟ್ರೇಡು ಡ್ರೈವಿಂಗು ಕೊಟ್ಟಿದ್ದರು. ಡ್ರೈವಿಂಗ್ನು ಅಲ್ಲಿ ನಾನು ಕಲ್ತಿದ್ದೇನೆ. ಸರ್ ಚೆನ್ನಾಗಿ ನನಗೆ ಹೊಡೆದು ಹೊಡೆದು ನೀನು ಚೆನ್ನಾಗಿ ಕಲಿಬೇಕು, ನೀ ಮುಂದೆ ಒಳ್ಳೆಯ ಭಾವನೆ ಕ ಒಳ್ಳೆಯ ಒಬ್ಬ ಸೈನಿಕನಾಗಬೇಕಂದು ಚೆನ್ನಾಗಿ ಟ್ರೈನಿಂಗನ್ನು ಕಲಿಸಿ ಮುಂದೆ ನಾ ಹೊಳ್ಳಿ ನನಗೆ ಅಕ್ಟೋ ಅದು ಜ ಜೂನ್ ಪಾಂಚರಂದು ನಾನು ಪಿ ಒ ಪಿ ಒಂದು ಮುಗೀತು. ಅಲ್ಲಿ ಅದ್ಭುತವಾಗಿ ನಾನು ಪಿ ಒ ಪಿ ಒಂದು ಮುಗೀತು. ಅಲ್ಲಿ ಹೊಳ್ಳಿ ಪಿ ಒ ಪಿ ಮುಗಿದಾಗನ ನಮಗೆ ಮೊಮೆಂಟ್ ಆರ್ಡ್ರನ್ನು ಕೊಟ್ಟರು. ಅಲ್ಲಿ ನನ್ನ ಮೊಮೆಂಟ್ ಆರ್ಡ್ರನ್ನು ಜಮ್ಮು ಕಾಶ್ಮೀರ ಬಿದ್ದಿದೆ.
ಇಪ್ಪತ್ತೊಂದು ದಿನ ಸೂಟಿಯನ್ನು ಕೊಟ್ಟಿದ್ದಾರೆ. ಅಲ್ಲಿ ನಾನು ಸೂಟಿಯನ್ನು ಮುಗಿಸ್ಕೊಂಡು ನಾನು ಇಲ್ಲಿ ಬಂದ ಬರ ಬರೋಣ ಬಂದಾಳ ಗ್ರಾಮ ಹಾಗೂ ಕನ್ನೋಳಿ ಗ್ರಾಮ ಅದ್ಭುತವಾಗಿ ಸ್ವಾಗತವನ್ನು ಕೋರಿದರು. ಅವರಿಗೆಲ್ಲ ನಾನು ಧನ್ಯವಾದಗಳನ್ನು ಸಲ್ಲಿಸುತ್ತಾ ಈಗ ನಾನು ಹೊಳ್ಳಿ ಜ ಇಪ್ಪತ್ತೈದನೇ ತಾರೀಕಿಯನ್ನು ನಾವು ಜಮ್ಮು ಕಾಶ್ಮೀರಿಗೆ ಹೋಗಬೇಕು.